ಹಾಯ್, ನಮಸ್ತೆ ಗುಮ್ಮಟನಗರಿಯವರು. ಎಷ್ಟು ದಿವಸ ಆದದಲ್ಲ, ಹೇಗಿದ್ದೀರಿ? ಹುಷಾರಾಗಿದ್ದೀರಿ ತಾನೆ? ಅಯ್ಯೋ, ನಿಮ್ಮನ್ನು ಎಷ್ಟು ಜನ ಮಿಸ್ ಮಾಡೋಕ್ಕೆ, ಮಿಸ್ ಮಾಡ್ಕೊಂಡು ಎಷ್ಟು ಜನನ, ಎಷ್ಟು ದಿನಾನ. Thank you, thank you. ಹೌದು, ಎಷ್ಟು ದಿನ ದೂರ ಎಲ್ಲಿ ಹೋಗಿದ್ರಿ? ಬ್ಯುಸಿ ಇದ್ದೀರಾ ಅಥವಾ ಕೆಲಸದಲ್ಲಿ ಎಂತ? ಸಿಗ್ತಾ ಇಲ್ಲ ನೀವು ಲೈವ್ಗೆ. ನಾನು ಪ್ರತಿದಿನ ಒಂದು ಲೈವ್ ಅಷ್ಟೇ, ಎರಡು ಲೈವ್ ಬೇಡ ಅಂತ. ನನಗೆ ಲೈವ್ ಮಾಡೋದು ಸಮಯ ವೇಸ್ಟು. ಸಮಯ ವೇಸ್ಟ್ ಅನ್ನೋದಕ್ಕಿಂತ ಸ್ವಲ್ಪ ಬೋರ್ ಆಯಿತು. ಬೋರ್ ಅಂದರೆ ಹೇಗೋ ಲೈವ್ ಅಂದರೆ ಸ್ವಲ್ಪ ನಮ್ಮ ಸ್ವಂತ ವರ್ಕ್ ಕೆಲಸದ ಮೇಲೆ ಫೋಕಸ್ ಮಾಡುವ ಅಂತ. ಈಗಲೂ ಕೂಡ ಏನು ಒಲ್ಲದ ಮನಸ್ಸಲ್ಲಿ ಲೈವ್ ಮಾಡೋದಾಯ್ತಾ? <laughs> ಹಾಗೆ ಹೇಗಿದ್ದೀರಿ ಹೇಳಿ? ತುಂಬ ದಿವಸ ಆಗಿದೆ ನಿಮ್ಮನ್ನು ನೋಡಿದೆ. ಯಾರ ಲೈವಲ್ಲಿ ಕೂಡ ನಿಮ್ಮನ್ನು ನಾನು ನೋಡಿಲ್ಲ, ಇಲ್ಲ ನಿಜವಾಗ್ಲೂ. ಹೇಗಿದ್ದೀರಿ? Thank you so much ಆಯಿತಾ, ನೆನಪು ಮಾಡಿ ಬಂದದ್ದಕ್ಕೆ. ಗುಮ್ಮಟ ನಗರಿ, ನಾವು ಚೆನ್ನಾಗಿದ್ದೀವಿ. ನಾನು ಚೆನ್ನಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ. ಅದು ಹೇಗೆ ನೋಡಿ, ನಮ್ಮ ಫಾಲೋವರ್ಸು ಅಥವಾ ನಮ್ಮ ಲೈವಿಗೆ ಬರುವವರು ಒಂದು ಕಮೆಂಟ್ಸ್ ಆಗಲಿ, 10 ಕಮೆಂಟ್ಸ್ ಆಗಲಿ, ಎರಡು ಕಮೆಂಟ್ಸ್ ಆಗಲಿ, 20 ಆಗಲಿ, ಅದು ನೆನಪು ನೆನಪೇ ಆಯಿತಾ. Thank you so much, thank you. ಹೇಗೆ ಇದಾಗ್ತಾರೆ, ಹತ್ತಿರ ಆಗ್ತಾರೆ ಹೇಳಿದರೆ ಮರೆಯೋದಕ್ಕೆ ಆಗೋದಿಲ್ಲಲ್ಲ. ನಿಜವಾಗ್ಲೂ ನೀವು ಬಂದ ತುಂಬ ದಿವಸ ಆಗಿದೆ. ಮತ್ತೆ ಎಂತ, ಊಟ ಆಯಿತಾ? ಎಂತ ಕೆಲಸದಲ್ಲಿ ಬ್ಯುಸಿ ಇದ್ದೀರಾ ಏನು? ಹುಷಾರಾಗಿದ್ದೀರಿ ತಾನೇ? ಎಷ್ಟು <laughs> thank you, thank you ಆಯಿತಾ. ಮೈಲರಪ್ಪಣ್ಣ, ವಾ ವಾ, DP change ಮಾಡಿದ್ರ ಮಕ್ಕಳು. Thank you so much ಮೈಲರಪ್ಪಣ್ಣ. ಹೇಗಿದ್ದೀರಾ? ಭಾನುವಾರದ ಶುಭ ದಿನ ಹೇಗಿತ್ತು ನಿಮಗೆ? ನಿಮ್ಮ ಧ್ವನಿ ಕೇಳಿ ಅತಿ ಆನಂದವಾಯಿತು. ಹೌದಾ? <laughs> ನಿಮ್ಮ ಸ್ವರ ಕೇಳಲಿಕ್ಕಿಲ್ಲಲ್ಲ ನಮಗೆ. Thank you so much, thank you, thank you. ನೋಡುವ, ಮುಂದಿನ ದಿನಗಳಲ್ಲಿ ನಿಮ್ಮ ಸ್ವರ ಕೇಳೋ ಹಾಗೆ ನಮಗೆ ಒಂದು ಆ ಭಾಗ್ಯ ಸಿಗಲಿ ಆಯಿತಾ. Thank you ಮೈಲರಪ್ಪಣ್ಣ. ಎಂತ ಇವತ್ತು ಭಾನುವಾರದ ಸ್ಪೆಷಲ್? ಮಕ್ಕಳು ಹೇಗೆ?
ಓದ್ತಾ ಇದ್ದಾರಾ? ಗುಮ್ಮಟ ನಗರಿಯವರೇ, ಹೇಳಿ, ಏನು ಇಷ್ಟು ದಿವಸದ ಹೇಗಿದ್ದೀರಾ? ಏನು ಎಂತ ಚೆನ್ನಾಗಿರುವೆ? ಹೌದಾ? ಸ್ಟಾರ್, ನನಗೆ ಸ್ಟಾರ್ ಇಷ್ಟ ಆಯಿತಾ? ನಾನು ಪ್ರತಿದಿನ ಪ್ರತಿದಿನ ಈವ್ನಿಂಗ್ ಆಫೀಸಿಂದ ಬರುವಾಗ ಕೂಡ ಸ್ಟಾರ್ ನೋಡ್ತೇನೆ. ಒಂದು ಫೋಟೋಸನ್ನು ಕ್ಲಿಕ್ ಮಾಡಿ ಉಂಟಲ್ಲ, ನಾನು ಸ್ಟೇಟಸಲ್ಲಿ ಹಾಕ್ತೇನೆ. ಟ್ಯೂಷನ್ನಲ್ಲಿದ್ದೆ. ಹೌದಾ ಮೇದ್ರಪ್ಪಣ್ಣ? ಓಕೆ ಓಕೆ, ಕ್ಲಾಸ್ ತಗೊಳ್ತೀರಾ ಮಕ್ಕಳಿಗೆ? ವಿನೋದಣ್ಣ ನಮಸ್ತೆ ನಮಸ್ತೆ, ಗುಡ್ ಈವ್ನಿಂಗ್ ಸಿಸ್ಟರ್, ಹಾಸನಿಂದ like done, thank you so much ವಿನೋದಣ್ಣ. ನಮಸ್ತೆ ನಮಸ್ತೆ, ಹೇಗಿದ್ದೀರಿ ವಿನೋದಣ್ಣ? ಸಂಡೇ ಹೇಗಿದೆ? ಮಗಳು ಹೇಗಿದ್ದಾಳೆ? ಇಂದು ನಮಸ್ತೆ. ಎಸ್ ಇನ್ ನಮಸ್ತೆ ವಿನೋದಣ್ಣ, ನಮಸ್ತೆ. ನಾವು ಹುಷಾರಾಗಿ ಕೆಲಸದಲ್ಲಿ ಬರುವುದಲ್ಲ ಅಷ್ಟೇ ಬರುವುದಲ್ಲ, ನಾವು ಹುಷಾರಾಗಿ ಕೆಲಸದಲ್ಲಿ ಬರುವುದಲ್ಲ ಅಷ್ಟೇ, ಕೆಲಸ ಜಾಸ್ತಿ. ಹೌದು, ಕೆಲಸ ಜಾಸ್ತಿ ಆದಾಗ ಆಗ್ತದೆ ನಮಗೆ. ಎಸ್, ನನಗೂ ಕೂಡ ಕೆಲಸ ತುಂಬ ಆಗಿದೆ. ಬಟ್ YT ಅಂತ ಬಂದಾಗ ಕೆಲಸವನ್ನು ಬಿಟ್ಟು ನಾನು ಸಪೋರ್ಟ್ ಮಾಡಲಿಕ್ಕೆ ಹೋಗ್ತೀನಿ. ಈಗ ನಾನು ದಿವಸಕ್ಕೆ ಎರಡು ಲೈವ್ ಮಾಡ್ತಾ ಇದ್ದೆಲ್ಲ, ಆದಷ್ಟು ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೇನೆ. ಒಂದು ಲೈವ್ ಅದು ಕೂಡ ಏನು ಮಾಡಬೇಕಲ್ಲ ಅಂತ ಮಾಡೋದು ಅಷ್ಟೇ. ಹೇಗೆ ಇದ್ದೀರಾ ಇಂದು? ಚೆನ್ನಾಗಿದ್ದೇನೆ ವಿನೋದಣ್ಣ, ಹೇಗಿದ್ದೀರಿ ನೀವು? ಹೇಗಿದ್ದೀರಿ ಹೇಳಿ? ಮಗಳು ಹೇಗಿದ್ದಾಳೆ? ಇಲ್ಲ ಇಂದು ಮ್ಯಾಮ್ ಅಂತ ನೀವು ಕೊಡಲ್ವಾ ಟ್ಯೂಷನು? ಓಕೆ ಓಕೆ. ನಾನು ಫಸ್ಟ್ ನನ್ನ ಸ್ಟಡೀಸ್ ಕಂಪ್ಲೀಟ್ ಆಗಿ ನಾನು ಕನ್ನಡ ಮೀಡಿಯಂ ಮಕ್ಕಳಿಗೆ ಒಂದು ಒಂದು 10ರಿಂದ 12 ಮಕ್ಕಳಿದ್ರಂತ ನಾನು ಕ್ಲಾಸ್ ತಗೊಳ್ತಿದ್ದೆ ಟ್ಯೂಷನ್, ಅಂದರೆ ಅತಿ ಕಡಿಮೆ ದುಡ್ಡಿನಲ್ಲಿ ಬಡ ಮಕ್ಕಳಿಗೆ ಟ್ಯೂಷನ್ ತಗೊಳ್ತಿದ್ದೆ. ನನ್ನ ಮೊದಲನೇ ಕೆಲಸ ಅದಾದದ್ದು. ನೆಕ್ಸ್ಟ್ ನಾನು ಒಂದು ಟೀಚರಾಗಿ ಒಂದು ಮೈಸ್ ಇನ್ಸ್ಟಿಟ್ಯೂಟಲ್ಲಿ ಜಾಯ್ನ್ ಆಗಿದ್ದು. ಫಸ್ಟ್ ನೀವು ಟ್ಯೂಷನ್ ಅಂದ ತಕ್ಷಣ ನೆನಪಾಯ್ತು.